ನಮಸ್ಕಾರ, ನಾನು ವನಿತಾ, ಹೊಸಪೇಟೆ ಜಿಲ್ಲೆಯಿಂದ, ಹಟ್ಟಿ, ಕೊಪ್ಪಳ ಜಿಲ್ಲೆ ಹಟ್ಟಿ ಕ್ರಾಸ್ ಅಂತ ಬರುತ್ತೆ. ಇಲ್ಲಿ ದೇವಪ್ಪ ಎಂಬ ಸರ್ ಅವರಿಗೆ ನಾನು raisersindia marketing global company ಆದ ಸಮೃದ್ಧಿ agro ಅನ್ನೋದಲ್ಲಿ ಭೂ ಪ್ರಾಡಕ್ಟನ್ನು ಪ್ರಮೋಟ್ ಮಾಡಿದೆ ಮೆಕ್ಕೆಜೋಳ ಸಲುವಾಗಿ. ಇಲ್ಲಿ ನಾನು ಮೆಕ್ಕೆಜೋಳ ಈಗ ಕೊಟ್ಟು ಎಷ್ಟು ಮೂರು ತಿಂಗಳಾಯ್ತು ಸರ್?
ಹಾಂ, ಎರಡೂವರೆ ತಿಂಗಳು ಆಯ್ತು.
ಎರಡೂವರೆ ತಿಂಗಳಾಯಿತು. ನಾನು ವಿಸಿಟಿಗೆ ಬಂದಿದ್ದೀನಿ. ಸರ್ದ ಅನಿಸಿಕೆಯನ್ನು ಕೇಳೋಣ. ನಮಸ್ಕಾರ ಸರ್, ಹೇಳ್ಬೇಕು ಸರ್, ತಾವು ಹೋದ ವರ್ಷ ಎಷ್ಟು ಇಳುವರಿ ತೆಗ್ದಿರಿ?
ಈ ವರ್ಷ ಒಂದು ಎಕರೆಗೆ ಇಪ್ಪತ್ತೈದು ಪ್ಯಾಕೆಟ್ ಬಂದತ್ತಮ್ಮ.
ಹ್ಞೂ ಸರ್.
ಈ ವರ್ಷನೂ ಹಾಕಿವಿ ಭೂ ಪ್ರಾಡಕ್ಟ್, ನಮ್ಗೆ ಚೆನ್ನಾಗಿ ಮೆಕ್ಕೆಜೋಳ ಬಂದಿದೆ.
ಹಾಂ ಸರ್.
ಎಲ್ಲ ರೈತರು ಇದನ್ನೇ ಯೂಸ್ ಮಾಡಿರಿ, ಯೂರಿಯಾ ಕಮ್ಮಿ ಮಾಡಿರಿ.
ಹ್ಞೂ ಸರ್.
ಭೂ ಪ್ರಾಡಕ್ಟ್ ಅಂದ್ರೆ ಭಾಳ ಹತ್ತೈದು ದಿನಕ್ಕೆ ಗೊಬ್ಬರ ಅದು.
ಹಾಂ ಸರ್.
ಹ್ಞೂ ಹಾಂ, ಚೆನ್ನಾಗಿ ಬಂದೈತೆ ನೋಡಿರಿ, ನೀವೇ ನೋಡಿರಿ ಇಲ್ಲಿ ಕಾಣುತ್ತೆ.
ನಿಮಗಂತೂ ಚೆನ್ನಾಗಿದೆ ಅಲ್ಲ ಸರ್? ಇಳುವರಿ ಚೆನ್ನಾಗಿ ಕೊಟ್ಟಿದೆ ಅಲ್ಲ? ಇಲ್ಲಿ ಇದು ಮೆಕ್ಕೆಗೆ ತೆಗಿಯಮ್ಮ, ಸ್ವಲ್ಪ ಹತ್ರದ್ಲಿಂದ ತೆಗಿ. ಅಂದರೆ ಹೋದ ವರ್ಷ ನೀವು ಎಕರೆಗೆ ಇಪ್ಪತ್ತು ಇಪ್ಪತ್ತೈದು ಪ್ಯಾಕೆಟ್ ಚೆನ್ನಾಗಿ ತೆಗೆದ್ರಿ ಇಳುವರಿ.
ಹಾಂ, ಅಲ್ಲೇ ಯೂಸ್ ಮಾಡಿದ್ದೀರಿ, ಇಪ್ಪತ್ತೈದು ಪ್ಯಾಕೆಟ್ ಬಂದೈತೆ. ಹ್ಞೂ, ಚೆನ್ನಾಗಿ ತೆಗ್ದಿರಿ.
ಹಾಂ ಸರ್. ಅಂದ್ರೆ ಭೂ ಪ್ರಾಡಕ್ಟ್ ನಿಮ್ಗೆ ಚೆನ್ನಾಗಿ ವರ್ಕ್ ಮಾಡಿದೆ.
ನಮ್ಗೆ ವರ್ಕ್ ಮಾಡ್ತೀರಿ, ಐದು ತಿಂಗಳು ವರ್ಕ್ ಮಾಡ್ತೀರಿ ಅದು, ನಾಲ್ಕೈದು ತಿಂಗಳು.
ಓಕೆ. ಹಾಂ ಸರ್. ಮತ್ತು ನೀವು ಇನ್ನೊಬ್ಬರು ರೈತರನ್ನ ಹೇಳ್ಬೇಕು.
ಏ ಪರಿಚಯ ಮಾಡಿಸ್ಕೊಡ್ತೀವಿ ರೀ ಈ ಸಲ.
ಹಾಂ ಸರ್. ಈಗ ಅಂದರೆ ಇಳುವರಿ ನೋಡಿ ಸರ್, ಚೆನ್ನಾಗಿ ಬಂದಿದೆ ಅಲ್ಲ ನಿಮ್ಗೆ?
ಹಾಂ, ಈ ಭೂ ಪ್ರಾಡಕ್ಟ್ ಆಗ್ತಿದೆ ನೋಡಿರಿ ಇದು.
ಹಾಂ ಸರ್, ಓಕೆ, ನಮಸ್ಕಾರ.
ಹ್ಞೂ.